ಲೋಕಸಭೆ ಚುನಾವಣೆಯಲ್ಲಿ ಆಡಳಿತಾರೂಢ ಸಮ್ಮಿಶ್ರ ಸರ್ಕಾರ ಬಹುಮತ ಪಡೆಯುವಲ್ಲಿ ಯಶಸ್ವಿಯಾದ ಮೇಲೆ ಸರ್ಕಾರ ರಚನೆ ವಿವರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬುಧವಾರ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟದ ಅಂದರೆ NDA ಪಾಲುದಾರರ ಸಭೆಯನ್ನ ನಡೆಸಿದರು. ತೆಲುಗು ದೇಶಂ ಪಕ್ಷದ ಅಂದರೆ TDP ಅಧ್ಯಕ್ಷ ಎನ್ Chandrababu Naidu, JDU ನಾಯಕ ಮತ್ತು Bihar ಮುಖ್ಯಮಂತ್ರಿ Nitish Kumar, ಶಿವಸೇನೆ ನಾಯಕ ಮತ್ತು ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂಧೆ ಮತ್ತು ಎಲ್ಜೆಪಿ ಅಂದರೆ ರಾಮ್ ವಿಲಾಸ್ ನಾಯಕ ಚಿರಾಗ್ ಪಾಸ್ವಾನ್ ಸೇರಿದ ಹಾಗೆ ಪ್ರಮುಖ NDA ಪಾಲುದಾರರು ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮುಂದಿನ ಸರ್ಕಾರವನ್ನ ರಚನೆ ಮಾಡೋದಕ್ಕೆ NDA ಯನ್ನ ಔಪಚಾರಿಕವಾಗಿ ಇನ್ವೈಟ್ ಮಾಡದೇ ಇದ್ರು ಬಿಜೆಪಿಯ ಮಿತ್ರ ಪಕ್ಷಗಳು ಈಗಾಗಲೇ ಮೋದಿ ಅವರ ಮೂರನೇ ಕ್ಯಾಬಿನೆಟ್ನಲ್ಲಿ ಪಾಲು ಪಡೆದುಕೊಳ್ಳೋದಕ್ಕೆ ತಮ್ಮ ಬೇಡಿಕೆಗಳನ್ನ ಮುಂದಿಡೋದಕ್ಕೆ ಶುರು ಮಾಡಿಕೊಂಡಿವೆ. ಬಿಜೆಪಿ ಏಕಾಂಗಿಯಾಗಿ ಇನ್ನೂರ ನಲವತ್ತು ಲೋಕಸಭಾ ಸ್ಥಾನಗಳನ್ನು ಗಳಿಸಿದ್ದು ಬಹುಮತಕ್ಕೆ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳ ಅಗತ್ಯ ಇದೆ. ಹೀಗಾಗಿ ಕೇಸರಿ ಪಕ್ಷ ಸತತ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ತನ್ನ ಮಿತ್ರ ಪಕ್ಷಗಳ ಬೆಂಬಲಕ್ಕಾಗಿ ಪರದಾಡ್ತಾ ಇದೆ. NDA ಪಾಲುದಾರರು ಬಿಜೆಪಿಯಿಂದ ಈಗಾಗಲೇ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಹೊಸ NDA ಸರ್ಕಾರದಲ್ಲಿ ಕೃಷಿ ಖಾತೆಯಲ್ಲಿ ತಮ್ಮ ಪಕ್ಷ ಆಸಕ್ತಿ ಹೊಂದಿದೆ ಅಂತ ಜೆಡಿಎಸ್ ನಾಯಕ ಮತ್ತು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಸುಳಿವು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕಂತೂ ನಮಗಂತಹ ಯಾವುದೇ ಬೇಡಿಕೆ ಇಲ್ಲ. ನಮ್ಮ ಆದ್ಯತೆ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರದಿಂದ ಬಹಳ ಹಿಂದೆಯಿಂದ ಇರೋ ಸಮಸ್ಯೆಗಳ ಪರಿಹಾರವಾಗಿದೆ. ಕೇಂದ್ರದಲ್ಲಿ ಕರ್ನಾಟಕಕ್ಕೆ ಪ್ರಾತಿನಿಧ್ಯ ಅಂದ್ರೆ ಕ್ಯಾಬಿನೆಟ್ ಸ್ಥಾನ ನೀಡೋದ್ರ ಬಗ್ಗೆ ಮೋದಿ ನಿರ್ಧಾರ ಮಾಡ್ತಾರೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಒಟ್ಟು ಇಪ್ಪತ್ತೆಂಟು ಸ್ಥಾನಗಳನ್ನು ಹೊಂದಿರೋ ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ವು. ಬಿಜೆಪಿ ಹದಿನೇಳು ಹಾಗೆ ಜೆಡಿಎಸ್ ಎರಡು ಸ್ಥಾನಗಳಲ್ಲಿ ಗೆದ್ದಿದೆ. ಇನ್ನು Andhra Pradesh ದಲ್ಲಿ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಗಳಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಸ್ಪರ್ಧಿಸಿದ್ದ TDP ಮುಖ್ಯಸ್ಥ Chandrababu Naidu ಅವರು ಕೇಂದ್ರದ ಹೊಸ ಸರ್ಕಾರದಲ್ಲಿ ಲೋಕಸಭೆ ಸ್ಪೀಕರ್ ಹುದ್ದೆಯನ್ನ ನಿರೀಕ್ಷೆ ಮಾಡ್ತಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. Chandrababu Naidu ಅವರು ಏಳರಿಂದ ಎಂಟು ಕ್ಯಾಬಿನೆಟ್ ಸಚಿವ ಹಾಗೆ ಒಂದು ರಾಜ್ಯ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಸಚಿವ ಸಂಪುಟಗಳಲ್ಲಿ ರಸ್ತೆ ಸಾರಿಗೆ, ಗ್ರಾಮೀಣಾಭಿವೃದ್ಧಿ, ಆರೋಗ್ಯ, ವಸತಿ ಮತ್ತು ನಗರ ವ್ಯವಹಾರಗಳು, ಕೃಷಿ, ಜಲಶಕ್ತಿ, IT ಮತ್ತು ವಾಣಿಜ್ಯ, ಶಿಕ್ಷಣ ಹಾಗೂ ಹಣಕಾಸು ಖಾತೆ ಕೂಡ ಸೇರ್ಕೊಂಡಿವೆ. ನಾನು ಅನುಭವಿ, ನಾನು ಈ ದೇಶದಲ್ಲಿ ಅನೇಕ ರಾಜಕೀಯ ಬದಲಾವಣೆಯನ್ನ ನೋಡಿದ್ದೀನಿ. ನಾವು NDA ನಲ್ಲಿದ್ದೀವಿ, ನಾನು ದೆಹಲಿಯಲ್ಲಿ NDA ಸಭೆಗೂ ಕೂಡ ಹೋಗ್ತಾ ಇದ್ದೀನಿ ಅಂತ ಮೊದಲೇ ಪ್ರಕಟ ಮಾಡಿದ್ರು Chandrababu Naidu. Andhra Pradesh ದಿಂದ ಕ್ರಮವಾಗಿ ಹದಿನಾರು ಮತ್ತು ಎರಡು ಲೋಕಸಭಾ ಸ್ಥಾನಗಳನ್ನು ಗೆದ್ದಿರೋ TDP ಮತ್ತು ಪವನ್ ಕಲ್ಯಾಣ್ ಅವರ ಜನಸೇನಾ ಪಕ್ಷ ಕೇಂದ್ರದಲ್ಲಿ ಸರ್ಕಾರ ರಚನೆಯಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾ ಇದೆ. ಇನ್ನು ಕಿಂಗ್ ಮೇಕರ್ ಅಂತ ಸಾಮಾನ್ಯವಾಗಿ ಹೇಳಲಾಗೋ Nitish Kumar ಅವರು ಕಠಿಣ ಚೌಕಾಶಿಯಲ್ಲೇ ತೊಡಗಿಕೊಳ್ತಾರೆ. ಹಾಗೆ ಮುಂದಿನ ಮೋದಿ ಸರ್ಕಾರದಲ್ಲಿ ಹೆಚ್ಚಿನ ಮಂತ್ರಿ ಸ್ಥಾನಗಳನ್ನು ಪಡೆಯೋದಕ್ಕೆ ಟ್ರೈ ಮಾಡ್ತಾರೆ ಅಂತಾನೆ ನಿರೀಕ್ಷೆ ಮಾಡಲಾಗ್ತಿದೆ. ಮೂಲಗಳ ಪ್ರಕಾರ JDU ಮೂರು ಕ್ಯಾಬಿನೆಟ್ ಸಚಿವ ಸ್ಥಾನಗಳಿಗೆ ಬೇಡಿಕೆ ಇಟ್ಟಿದೆಯಂತೆ. ಇದಕ್ಕೂ ಮುಂಚೆ ಮಾತನಾಡಿರೋ Bihar ದ ಸಚಿವ ಮತ್ತು ಹಿರಿಯ JDU ನಾಯಕ ವಿಜಯ್ ಕುಮಾರ್ ಚೌಧರಿ, Nitish Kumar ನೇತೃತ್ವದ ಪಕ್ಷವನ್ನ INDIA ಬ್ಲಾಕ್ ಓಲೈಸ್ತಾ ಇದೆ, ಆದರೆ ಅದು NDA ಜೊತೆಯಲ್ಲೇ ಇರುತ್ತೆ ಅಂತ ಹೇಳಿದ್ದಾರೆ. Bihar ದ ನಲವತ್ತು ಲೋಕಸಭಾ ಸ್ಥಾನಗಳಲ್ಲಿ JDU ಹನ್ನೆರಡು ಸ್ಥಾನಗಳನ್ನು ಗೆದ್ದು ಸರ್ಕಾರ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಇನ್ನು ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷ ಒಂದು ಕ್ಯಾಬಿನೆಟ್ ಮತ್ತು ಒಂದು ರಾಜ್ಯ ಸಚಿವ ಸ್ಥಾನಕ್ಕಾಗಿ ಮುಂದಿನ NDA ಸರ್ಕಾರಕ್ಕೆ ಒತ್ತಡ ಹೇರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಎಲ್ಜೆಪಿ ಚುನಾವಣೆಯಲ್ಲಿ ಅದ್ಭುತ ಪ್ರದರ್ಶನವನ್ನ ನೀಡಿದ್ದು, Bihar ದಲ್ಲಿ NDA ಸೀಟು ಹಂಚಿಕೆ ಭಾಗವಾಗಿ ತನಗೆ ನೀಡಲಾಗಿರೋ ಎಲ್ಲಾ ಐದು ಲೋಕಸಭಾ ಸ್ಥಾನಗಳಲ್ಲಿ ಗೆದ್ದಿದೆ. ಪಕ್ಷ ಹಾಜಿಪುರ, ವೈಶಾಲಿ, ಸಮಸ್ತಿಪುರ್, ಖಗರಿಯಾ ಮತ್ತು ಜಮುಯಿ ಸ್ಥಾನಗಳಲ್ಲಿ ಸ್ಪರ್ಧಿಸಿ ಗೆದ್ದಿದೆ. ಇದಲ್ಲದೆ ಹಿಂದೂಸ್ತಾನಿ ಅವಾಮ್ ಮೋರ್ಚಾದ ಮುಖ್ಯಸ್ಥ ಜಿತನ್ ರಾಮ್ ಮಾಂಜಿ ಅವರು ಹೊಸ ಸರ್ಕಾರದಲ್ಲಿ ಕ್ಯಾಬಿನೆಟ್ ಹುದ್ದೆಯನ್ನ ಬಯಸ್ತಾರೆ ಅಂತ ಹೇಳಲಾಗ್ತಿದೆ. ಹಿಂದೂಸ್ತಾನಿ ಅವಾಮ್ ಮೋರ್ಚಾದ ಮುಖ್ಯಸ್ಥರಾಗಿರೋ Bihar ದ ಮಾಜಿ ಮುಖ್ಯಮಂತ್ರಿ ಜಿತನ್ ರಾಮ್ ಮಾಂಜಿ ಅವರು ಗಯಾದಿಂದ ಸಂಸತ್ಗೆ ಪದಾರ್ಪಣೆ ಮಾಡಿದ್ದಾರೆ. ಇನ್ನು ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂಧೆ ನೇತೃತ್ವದ ಶಿವಸೇನೆ ಪ್ರಧಾನಿಗೆ ತನ್ನ ಬೆಂಬಲವನ್ನು ಕೊಟ್ಟಿದೆ. ಆದರೆ ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರದಲ್ಲಿ ಒಂದು ಕ್ಯಾಬಿನೆಟ್ ಮತ್ತು ಎರಡು ರಾಜ್ಯ ಸಚಿವ ಸ್ಥಾನಗಳನ್ನು ಕೇಳಿದೆ ಅಂತ ಮೂಲಗಳು ತಿಳಿಸ್ತಾ ಇವೆ. ಶಿವಸೇನೆ ಏಕಾಂಗಿಯಾಗಿ ಲೋಕಸಭೆಯಲ್ಲಿ ಏಳು ಸ್ಥಾನವನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದು, ಕೇಂದ್ರದಲ್ಲಿ ಬಿಜೆಪಿಯ ನಿರ್ಣಾಯಕ ಮಿತ್ರ ಪಕ್ಷ ಅಂತಾನೆ ಪರಿಗಣಿಸಲಾಗಿದೆ. ಈ ಬೆಳವಣಿಗೆಯಿಂದ ನರೇಂದ್ರ ಮೋದಿಗೀಗ ಹೊಸ ಟೆನ್ಷನ್ ಒಂದು ಶುರುವಾಗ್ಬಿಟ್ಟಿದೆ. ತಾನು ಅಂದ್ಕೊಂಡಿದ್ದಕ್ಕಿಂತ ಸ್ಥಾನಗಳು ಲಭಿಸದೇ ಇರೋದ್ರಿಂದ ಬಿಜೆಪಿ ಪಾಳಯದಲ್ಲಿ ನಿರಾಸೆ ಕಾಣಿಸ್ತಾ ಇದೆ. ಎಲ್ಲವೂ ತಾನು ಅಂದ್ಕೊಂಡ ಹಾಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದ ಬಿಜೆಪಿ ಹೈಕಮಾಂಡ್ಗೂ ಮುಖಭಂಗವಾಗಿದೆ. ಈಗ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ಕಾರ ರಚಿಸೋ ಇಕ್ಕಟ್ಟಿನ ಪರಿಸ್ಥಿತಿಗೆ ಬಿಜೆಪಿ ಬಂದು ನಿಂತಿದೆ. ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದ ಚಿತ್ರಣ ಈಗ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಮೋದಿ ಕೂಡ ಬೇರೆಯವರ ಮಾತುಗಳನ್ನ ಕೇಳಿಸಿಕೊಳ್ಳೇಬೇಕು, ತನಗೆ ಬೇಕಾದ ಹಾಗೆ ಸರ್ಕಾರ ನಡೆಸೋದಕ್ಕಾಗೋದಿಲ್ಲ. ಇವುಗಳನ್ನೆಲ್ಲ ಅರಿತು ಬುಧವಾರ ಸಂಜೆ ಪ್ರಧಾನಿ ನಿವಾಸದಲ್ಲಿ NDA ಮೊದಲ ಸಭೆಯನ್ನು ಕೂಡ ನಡೆಸಿದೆ. ಹದಿನಾರು ಪಕ್ಷಗಳ ಇಪ್ಪತ್ತೊಂದು ಮುಖಂಡರು ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಇವರೆಲ್ಲರೂ ಕೂಡ ಮೋದಿ ಸರ್ಕಾರ ರಚನೆ ಮಾಡೋದಕ್ಕೆ ಒಪ್ಪಿಗೆ ಇದೆ ಅಂತ ಹೇಳಿದ್ದಾರೆ. NDA ಜೊತೆಗೇನೆ ಇರ್ತೀವಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಜೊತೆಗೆ ಕೆಲವೊಂದು ಡಿಮ್ಯಾಂಡ್ಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಮೋದಿ ಈ ಎಲ್ಲಾ ಮಿತ್ರ ಪಕ್ಷಗಳನ್ನ ಈಗ ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ಕಾರ ನಡೆಸೋ ಅನಿವಾರ್ಯತೆ ಎದುರಾಗಿದೆ. ಒಂದ್ ವೇಳೆ ಈ ಪಕ್ಷಗಳು ತಾವು ಬಯಸಿದ್ದ ಸಚಿವ ಸ್ಥಾನ ಕೊಡದೆ ಹೋದ್ರೆ ಬೇರೆ ದಾರಿ ನೋಡ್ಕೊಳ್ಳೋ ಸಾಧ್ಯತೆ ಕೂಡ ಇದೆ.
ಇದೆಲ್ಲವನ್ನ ಬಿಜೆಪಿ ಹೈಕಮಾಂಡ್, Amit Shah, ಮೋದಿ ಆದಿಯಾಗಿ ಇವರೆಲ್ಲ ಹೇಗೆ ನಿಭಾಯಿಸ್ತಾರೆ ಅದು ಮುಂದಿನ ದಿನಗಳಲ್ಲೇ ಗೊತ್ತಾಗುತ್ತೆ. ಈಗೇನೋ ಸರ್ಕಾರ ರಚನೆ ಮಾಡಬಹುದು, ಮೋದಿ ಪ್ರಧಾನಿ ಆಗಬಹುದು, ಆದ್ರೆ ಮೋದಿಯ ಮುಂದಿನ ಹಾದಿ ಅಷ್ಟೊಂದು ಈಸಿಯಾಗಿರೋದಿಲ್ಲ. ಒಂದ್ ರೀತಿ ಮುಳ್ಳಿನ ಹಾಸಿಗೆ ಮೇಲೆ ಮೋದಿ ನಡಿಗೆ ಅನ್ನೋ ಥರ ಇರುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ರಾಜಕೀಯ ಬೆಳವಣಿಗೆಗಳು, ಬದಲಾವಣೆಗಳಾಗುತ್ತೆ ಅಂತ.